Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಈ ದಿನ ನಮ್ಮ ಯೂಟ್ಯೂಬ್ ಚಾನಲಿನ ಅಡಿಗೆ ಕಾರ್ಯಕ್ರಮಕ್ಕೆ ಶ್ರೀಮತಿ ಮಂಜುಳಾರವರು ಬಂದಿದ್ದಾರೆ. ಅವರನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ಕಾರ ಮೇಡಮ್.
Marpalli Media YouTube ಚಾನೆಲ್ಗೆ ನಮಸ್ಕಾರ, ನಮಸ್ಕಾರ.
ನಮಸ್ತೆ ಮೇಡಮ್. ಈಗಾಗಲೇ ನಾವು ನಮ್ಮ ನೋಡುಗರಿಗೆ, ಅಂದ್ರೆ ನಮ್ಮ Marpalli Media YouTube channel ಅನ್ನ ನೋಡ್ತಾ ಇರೋರಿಗೆ ನಿಮ್ಮ ಅಡಿಗೆ ಕಾರ್ಯಕ್ರಮವನ್ನ ನಾವು ಪ್ರಸಾರ ಮಾಡಿರೋದನ್ನ ಅವರು ಮೆಚ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ನಾವು ನಿಮ್ಮನ್ನ ಕರೆಸಿದ್ದೇವೆ. ಅದರಲ್ಲೂ ನೀವು ಮಾಡ್ತಾ ಇರುವಂತ ಅಡಿಗೆಗಳೆಲ್ಲ ಹೇಗೆ ಅಂದ್ರೆ ಆರೋಗ್ಯಕರವಾದಂತ ಅಡಿಗೆ, ಅದರಲ್ಲೂ ಒಂಥರದ ಹೊಸತನ ಇದೆ.
ಅಡಿಗೆ.
ಹಾಗಾಗಿ ಇವತ್ತು ನೀವು ಯಾವ ಅಡಿಗೆಯನ್ನ, ಅಂದ್ರೆ ಯಾವ ತಿಂಡಿಯನ್ನ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಹೇಳಿ.
ಅಕ್ಕಿ ಆಲೂ ಬೋಂಡ ಅಂತ ಹೇಳಿ ನಾನು ಮಾಡ್ತಾ ಇದ್ದೇನೆ.
ಅಕ್ಕಿ ಆಲೂ ಬೋಂಡ.
ಆಲೂ ಬೋಂಡ, ಹೌದು.
ಹಾ ಹಾ ಒಂಥರ ಹೊಸ ವಿಚಾರ.
ಹೌದು, ಹೊಸ ವಿಚಾರ ಅದೇ.
ಯಾಕೆಂದ್ರೆ ನಾವು ಈ ಬೋಂಡಗಳಲ್ಲಿ ಬೇರೆ ಕಡಲೆ ಹಿಟ್ಟು ಅಥವಾ ಮೈದಾ ಹಿಟ್ಟು ಇಂಥವುಗಳನ್ನ ಕೇಳ್ತಾ ಇರ್ತೀವಿ.
ಹೌದೌದು. ಮೈದಾ ಹಿಟ್ಟು. ಹೌದು.
ನೀವು ಇವತ್ತು ಹೇಳ್ತಾ ಇರೋದೇನು?
ಅಕ್ಕಿ ಆಲೂ ಬೋಂಡ.
ಅಕ್ಕಿ ಆಲೂ ಬೋಂಡ.
ಆಲೂ ಬೋಂಡ, ಹೌದು.
ಪ್ರೇಕ್ಷಕರೇ, ನಮ್ಮ ನೋಡುಗರೆ, ಏನಾಗಿದೆ ಅಂತಂದ್ರೆ ನೋಡಿ, ಈಗ ನಾವು ನೀವು ನಾವೆಲ್ಲ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಹೋಟ್ಲ್ಗಳಲ್ಲಿ ಅಥವಾ ಮನೆಗಳಲ್ಲಿ ಸಾಮಾನ್ಯವಾಗಿ ಕಡಲೆ ಹಿಟ್ಟಿನ ಬೋಂಡ ಅಂತ ಈ ರೀತಿಯಲ್ಲಿ ಕಡಲೆ ಹಿಟ್ಟನ್ನೇ ಮೇಯ್ನ್ ಆಗಿ ಇಟ್ಕೊಂಡು ಮಾಡುವಂತ ಬೋಂಡಗಳನ್ನ ನೋಡಿದ್ದೇವೆ.
ಹೌದು. ಮಾಡುವಂಥದ್ದು ಬೋಂಡಗಳು ತುಂಬಾ ಇದೆ.
ಈ ಚಕ್ಲಿ ಆಗಿರ್ಲಿ ಅಥವಾ ರಾಗಿದ್ದು ಇತ್ತೀಚೆಗೆ ಬಂದಿದೆ, ರಾಗಿ ಚಕ್ಲಿ ಅಂತ ಹೇಳಿ.
ಹೌದು. ಹೌದು. ಮತ್ತೆ ಚಕ್ಕುಲಿ.
ಆದ್ರೆ ಇವತ್ತು ಇವ್ರು ಹೇಳ್ತಾ ಇರೋದು ಅಕ್ಕಿ ಅಂದ್ರೆ ಅದು ಹಿಟ್ಟಲ್ಲ, ಅಕ್ಕಿಯನ್ನೇ ಮೇಯ್ನ್ ಆಗಿ ಇಟ್ಕೊಂಡಿರುವಂತಹದ್ದು ಮತ್ತು ಆಲೂಗಡ್ಡೆ, ಈ ಎರಡನ್ನೂ ಸೇರಿಸಿ ಇವತ್ತು ನ್ಯಾಚುರಲ್ ಆಗಿ ಬೋಂಡ ಮಾಡ್ತಾ ಇದ್ದೀರಿ.
ಹಿಟ್ಟಲ್ಲ, ಅಕ್ಕಿ. ಆಲೂ ಆಲೂಗಡ್ಡೆ. ಬೋಂಡ ಮಾಡಿ. ಹೌದು. ಬೋಂಡ ಮಾಡ್ತೇವೆ.
ಅದು ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ನಮ್ಮ ನೋಡುಗರಿಗೆ ಒಂದ್ಸಲ ವಿವರಣೆ ಕೊಟ್ಬಿಡಿ ಮೇಡಮ್.
ಆಯ್ತು. ಇದು 4 ಗಂಟೆ ಮುಂಚೆ ನೆನೆ ಹಾಕ್ಬೇಕು ಅಕ್ಕಿಯನ್ನು.
ಹಾ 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 ಹಾ
ಇದು ನೆನಿಬೇಕು 4 ಗಂಟೆ.
ಹಾ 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 ಅಕ್ಕಿ ನೆನಿಬೇಕು.
ಹೌದು, ಅಕ್ಕಿ ನೆನಿಬೇಕು.
ಈಗ ನೆನೆಸಿದೀರಲ್ಲ?
ನೆನೆಸಿ ಇದೆ ಮಾಡಿದ್ದೇನೆ, ರೆಡಿ ಮಾಡಿದ್ದೇನೆ.
ಸರಿ, ಇದಾದ ಮೇಲೆ ಇದನ್ನ ಏನ್ ಮಾಡ್ತೀರಿ?
ಮಿಕ್ಸಿಗೆ ಹಾಕಿ ತಿರುಗಬೇಕು.
ಮಿಕ್ಸಿಗೆ ಹಾಕಿ ತಿರುವುತ್ತಾರೆ.
ಸ್ವಲ್ಪ ಗಟ್ಟಿಯನ್ನು ತಿರುಗಬೇಕು, ನೀರಾಗಿ ಅಲ್ಲ, ದೋಸೆ ಹಾಕುವಾಗೆಲ್ಲ ಸ್ವಲ್ಪ ಬೋಂಡಕ್ಕೆ ಹೇಗೆ ಬೇಕು ಹಾಗೆ, ಆ ತರ.
ಹಾ ಹಾ ಹೌದಾ?
ಆ ತರ, ಹೌದು.
ಸರಿ ಮೇಡಮ್, ನೆಕ್ಸ್ಟ್ ಏನ್ ಮಾಡ್ತೀರಿ?
ಆಮೇಲೆ ಇದು ಆಲೂಗಡ್ಡೆ ಬೇಯಿಸ್ಬೇಕು. ಆಲೂಗಡ್ಡೆ ಬೇಯಿಸಿ.
ಇದು ಈಗ ಬೇಯಿಸಿದೀರಾ?
ಹೌದು, ಬೇಯಿಸಿದ್ದೇನೆ.
ನೋಡಿ, ಇದನ್ನ ಬೇಯಿಸಿದಾರಂತೆ. ಸರಿ ಮೇಡಮ್, ಇದನ್ನ ತಿರುಗಬೇಕು ಅಂದ್ರೆ ಮಿಕ್ಸಿಯಲ್ಲಿ ಹಾಕಿ.
ಆಲೂಗಡ್ಡೆ ಬೇಯಿಸಿ ತಿರುಗಬೇಕು ಇದನ್ನು ಸಹ. ಮಿಕ್ಸಿ ಬೇಕು, ಮಿಕ್ಸಿಗೆ ಹಾಕಿ. ಹೌದು.
ಸರಿ ಮೇಡಮ್, ನೆಕ್ಸ್ಟ್
ಹೌದು. ಇದಕ್ಕೆಲ್ಲ ಇದನ್ನು ಆಡ್ ಮಾಡ್ಬೇಕು.
ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ರೆಡಿ ಮಾಡಿದ್ದಾರೆ.
ಆಡ್ ಮಾಡು. ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಜೀರಿಗೆ, ಉಪ್ಪು, ಇಂಗು.
ಆಮೇಲೆ ಇಂಗು ಇಷ್ಟನ್ನ ಹಾಕ್ತಿದ್ದೀರಿ.
ಇಷ್ಟನ್ನ ಹಾಕಿ ಇದ್ ಮಾಡ್ಬೇಕು.
ಹಾ, ಸರಿ ಮೇಡಮ್, ಇದನ್ನ ಈಗ ನೀವು ಈಗ ನಮ್ಮ ಆತ್ಮೀಯರೇ, ಈಗ ಮೇಡಮ್ನವರು ಮಾಡುವಂತದ್ದನ್ನ ನಾನು ಒಂದೊಂದು ಸ್ಟೇಜ್ ಬೈ ಸ್ಟೇಜ್ ತೋರಿಸ್ತಾ ಹೋಗ್ತೇವೆ.
ರೆಡಿ ಮಾಡ್ತಾ ಇದ್ದೇನೆ. ಅದೇ.
ತಾವು ಇದನ್ನ ಅಬ್ಸರ್ವ್ ಮಾಡಬೇಕು ಮತ್ತು ನಿಮ್ಮ ಮನೆಯಲ್ಲೂ ಸಹ ಹೇಗೆ ಈ ಆಲೂ ಬೋಂಡ, ಆಲೂ ಅಕ್ಕಿ ಬೋಂಡ ಅಥವಾ ಅಕ್ಕಿ ಆಲೂ ಬೋಂಡ, ನೀವು ಹೇಗಾರು ಕರೀರಿ, ಆಲೂ ಅಕ್ಕಿ ಬೋಂಡ ಅಂತನಾದ್ರೂ ಅಕ್ಕಿ ಆಲೂ ಬೋಂಡ.
ಅಕ್ಕಿ ಆಲೂ ಬೋಂಡ. ಹೌದು. ಅಂತ ಹೇಳಿ.
ಇಲ್ಲಿ ಮೇನ್ ಆಗಿ ಅಕ್ಕಿ ಮುಖ್ಯವ, ಆಲೂ ಬೋಂಡ, ಆಲೂ ಮುಖ್ಯವ?
ಅಕ್ಕಿ ಅಕ್ಕಿ.
ಎರಡೂ ಮುಖ್ಯವೇ ಅಲ್ವಾ?
ಎರಡು ಮುಖ್ಯವೇ, ಹೌದು, ಎರಡು.
ಆಲೂ ಇಲ್ದೇನೆ ಅಕ್ಕಿಯಿಂದ ಬೋಂಡ ಆಗಲ್ಲ.
ಆಗೋದಿಲ್ಲ, ಅದೇ.
ನೋಡೋಣ, ಇದೊಂದು ಹೊಸ ಸ್ಪೆಷಲ್ ಅಲ್ವಾ?
ಹೌದೌದು.
ನೋಡೋಣ, ಮಾಡಿ ಮೇಡಮ್.
ಇದು ನೆನೆಸಿಟ್ಟ ಅಕ್ಕಿಯನ್ನು ನಾನು ಈಗ ಮಿಕ್ಸಿಗೆ ಹಾಕಿ ತಿರುಗುತ್ತೇನೆ. ಸ್ವಲ್ಪ ನುಣ್ಣಗೆ ಬೇಕಾದ್ದು, ಸ್ವಲ್ಪ ಗಟ್ಟಿ ಇರ್ಬೇಕು, ಸ್ವಲ್ಪ ಬೋಂಡಕ್ಕೆ ಸರಿ ಆಗ್ಬೇಕಲ್ಲ, ದೋಸೆಗಲ್ಲ ಇದು. ಸ್ವಲ್ಪ ನೀರು ಹಾಕೋಣ. ಈಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ ನೋಡಿ. ಇದು ಅಕ್ಕಿಯನ್ನು ರುಬ್ಬಿ ಆಗಿದೆ ನೋಡಿ. ಈಗ ಇದನ್ನು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಅದೇ ಜಾರಲ್ಲಿ ಆಲೂಗಡ್ಡೆಯನ್ನು ನುಣ್ಣಗೆ ಇದು ಮಾಡಬೇಕು. ಬೇಯಿಸಿದ ಆಲೂಗಡ್ಡೆ ಇದು. ಸ್ವಲ್ಪ ನೀರು ಹಾಕೋಣ ಇದಕ್ಕೆ. ಇದು ಮಿಕ್ಸಿಗೆ ಹಾಕಿ ಆಯ್ತು ಆಲೂಗಡ್ಡೆ. ಈಗ ತಿರುತ್ತಾ ಇದ್ದೇನೆ ನೋಡಿ. ಈಗ ಆಲೂಗಡ್ಡೆ ನೋಡಿ ಆಗಿದೆ. ಈಗ ಇದನ್ನು ಪಾತ್ರೆಗೆ ಆಡ್ ಮಾಡೋಣ. ಈಗ ನೋಡಿ, ಅಕ್ಕಿ ಮತ್ತು ಆಲೂಗಡ್ಡೆಯನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲದ್ರೆ ಅದು ಬೇರೆ ಬೇರೆ ಇದಾಗುತ್ತೆ. ಸರಿಯಾಗಿ ಮಿಕ್ಸ್ ಮಾಡಬೇಕು ಆದಷ್ಟು ಈ ತರ. ಇದು ಗಟ್ಟಿ ಇದ್ರೆ ಬೋಂಡ ಬಿಡ್ಲಿಕ್ಕೆ ಸರಿಯಾಗುತ್ತೆ ಎಣ್ಣೆಯಲ್ಲಿ.
ಅಂದ್ರೆ ಈಗ ತಾವು ಆಲೂಗಡ್ಡೆನ ಅಕ್ಕಿಯನ್ನ ಎರಡನ್ನು ರುಬ್ಬಿದ್ದಾಯ್ತು.
ಅಕ್ಕಿ
ಅಂದ್ರೆ ಮಿಕ್ಸಿಯಲ್ಲಿ ಹಾಕಿ.
ಮಿಕ್ಸಿಯಲ್ಲಿ ಹಾಕಿ.
ಈಗ
ಈಗ ಇದನ್ನು ಎಲ್ಲ ಆಡ್ ಮಾಡ್ಬೇಕು. ನಾನು ಹೇಳಿದ್ದೇನಲ್ಲ, ಕೊತ್ತಂಬರಿ ಸೊಪ್ಪು, ಇದು ನೀವು ಎಷ್ಟು ಬೇಕು ಖಾರಕ್ಕೆ ಅಷ್ಟು ಹಾಕಿ.
ಮೆಣಸಿನ್ಕಾಯಿ.
ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಪೀಸ್ ಪೀಸ್ ಮಾಡಿ.
ತುಂಡು ತುಂಡು ಮಾಡಿದ್ದೀರಿ. ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ.
ಮತ್ತೆ ಜೀರಿಗೆ ಒಳ್ಳೇದಿದೆ ಜೀರಿಗೆ ಹಾಕಿದ್ರೆ. ಇದು ಇಂಗು, ಎಷ್ಟು ಬೇಕು ಅಷ್ಟು ಹಾಕಿ. ಇದು ರುಚಿಗೆ ತಕ್ಕ ಉಪ್ಪು. ಈಗ ಪುನಃ ಇದನ್ನು ಎಲ್ಲ ಒಟ್ಟಿಗೆ ಕಲಿಸ್ಬೇಕು. ನೋಡಿ ಈ ತರ. ಈಗ ಗ್ಯಾಸ್ ಹಚ್ಚಿ ಕೊಬ್ಬರಿ ಎಣ್ಣೆಯನ್ನು ಇಟ್ಟಿದ್ದೇನೆ ನಾನು. ಕೊಬ್ಬರಿ ಎಣ್ಣೆ ಇಟ್ಟಿದ್ದೇನೆ. ನೀವು ಯಾವ ಆಯಿಲ್ ಅನ್ನು ಸಹ ಇಡ್ಬೋದು ಬೋಂಡ ಮಾಡ್ಲಿಕ್ಕೆ.
ಈಗ ಮೇಡಮ್ನವರೇ, ಕೊಬ್ಬರಿ ಎಣ್ಣೆಯನ್ನ ಕಾಯಿಸ್ತಾ ಇದ್ದೀರಿ ಅಲ್ವಾ?
ಹೌದು.
ಈಗ ಬೋಂಡವನ್ನ ಈಗ ಹಿಟ್ಟನ್ನ ರೆಡಿ ಮಾಡ್ಕೊಂಡಿರೋದನ್ನ ಇದಕ್ಕೆ ಬಿಡ್ತಾ ಇದ್ದೀರಿ.
ಬಿಡ್ತೇನೆ. ಹೌದು, ಎಣ್ಣೆಗೆ ಬಿಡ್ತಾ ಇದ್ದೇನೆ.
ಹಾ ಹಾ
ಈ ತರ ಬಿಡ್ಬೇಕು.
ಹಾ ಹಾ ಮೇಡಮ್ ನೋಡಿ, ನೀವು ಹೇಗೆ ಇದನ್ನ ಹಾಕೋದ್ರೆ ಹಿಟ್ಟನ್ನ ಎಷ್ಟು ರೌಂಡ್ ಆಗ್ತಾ ಇದೆ ನೋಡಿ.
ಅದೇ.
ಅಲ್ವಾ?
ಹೌದು.
ಬೇರೆ ಬೋಂಡಗಳು, ಅದಕ್ಕೆ ಇದನ್ನ ಪಕೋಡ ಅನ್ನೋ ಹಾಗಿಲ್ಲ ಅಲ್ವಾ?
ಇದು ಬೋಂಡ.
ಬೋಂಡ ಯಾಕೆ ನೋಡಿ, ನೀವು ಹೇಗೆ ಹಿಟ್ಟನ್ನ ಹಾಕೋದ್ರುವೆ ಅದು ರೌಂಡ್ ಆಗಿ.
ಅದೇ ಅದೇ ಹೌದು.
ಬಹಳ ಆಶ್ಚರ್ಯ ನೋಡಿ.
ಚೆನ್ನಾಗಿ ಬರ್ತಾ ಇದೆ ನೋಡಿ.
ನೋಡಿ ನೋಡಿ ನೋಡಿದ್ರೆ ನಮ್ಮ ಯೂಟ್ಯೂಬಿನ ಸ್ನೇಹಿತರೆ, ಹಿಟ್ಟನ್ನ ಇದನ್ನ ನಾವು ರೌಂಡ್ ಮಾಡಿ ಏನ್ ಮೇಡಮ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೇಗೆ ಹಾಕಿದ್ರು ಅದು ಹೇಗೆ ನೋಡಿ, ಎಷ್ಟು ರೀತಿಯಲ್ಲಿ ರೌಂಡ್ ಆಗಿ ಬಹಳ ಚೆನ್ನಾಗಾಗಿದೆ.
ಇದ್ದೇನೆ ಬೋಂಡವನ್ನು.
ಕೇವಲ ಒಂದು 2 ನಿಮಿಷ, 3, 4 ನಿಮಿಷ ಸಾಕಲ್ವಾ?
ಅದೇ.
ನೋಡಿ.
ಸಾಕದು. ಎಣ್ಣೆ ಸರಿಯಾಗಿ ಕಾಯ್ಬೇಕು.
ಹಾ ಹಾ ಹಾ. ಆಲೂ ಬೋಂಡ ರೆಡಿ ಆಗ್ಬಿಟ್ಟಿದೆ. ಆಲೂ ಅಕ್ಕಿ ಬೋಂಡ, ಅಕ್ಕಿ ಆಲೂ ಬೋಂಡ.
ಬೋಂಡ.
ನೀವ್ ಹೇಳೋದೇನು?
ಅಕ್ಕಿ ಹಾಲು ಬೋಂಡ.
ಅಕ್ಕಿ ಆಲೂ ಬೋಂಡ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಬಂದಿದೆ ನೋಡಿ.
ನಮ್ಮ ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಅವರು ಮೇಡಮ್ನವರು ಹೇಗೆ ಬಿಟ್ರುವೆ ನಾವು ಹೋಟ್ಲಲ್ಲಿ ಬೇರೆ ರೀತಿಯ ಬೋಂಡಗಳನ್ನೆಲ್ಲ ತಿಂತೀವಿ ನೋಡಿ, ರೌಂಡ್ ಆಗಿ ಆ ರೀತಿ ಆಗಿದೆ.
ಆಗಿದೆ.
ಆಮೇಲೆ ಇದಕ್ಕೆ ಹೇಗೆ ತಿನ್ನೋದು? ನೇರವಾಗಿ ತಿನ್ನುವಂತದ್ದು ಅಥವಾ ಇದಕ್ಕೆ ಚಟ್ನಿಯನ್ನ, ತೆಂಗಿನಕಾಯಿ ಚಟ್ನಿ ಬೇರೆ ಬೇರೆ ರೀತಿಯದ್ದು ಮಾಡಬಹುದೇನೋ ಅಲ್ವಾ?
ಇದಕ್ಕೆ ಚಟ್ನಿ, ತೆಂಗಿನಕಾಯಿ ಚಟ್ನಿ ಹಾಕಿ ತಿನ್ನೋದು. ಹಾಕಿ ಸಾಸ್ ಹಾಕ್ಬೋದು, ಟೊಮೆಟೊದ ಚಟ್ನಿ ಎಲ್ಲ ಹಾಕ್ಬೋದು, ಮಾಡ್ಬೋದು ಇದನ್ನು.
ಹಾ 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 ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದ್ರೆ ಮುಟ್ಟೋದಿಕ್ಕೂ
ಅದೇ
ಆತ್ಮೀಯರೇ, ಇದು ಮುಟ್ಟೋದಕ್ಕೆ ಎಷ್ಟು ಖುಷಿ ಅನ್ಸತ್ತೆ ಗೊತ್ತಾ?
ನಿಮ್ಗೆ ನೋಡಿ ಚಟ್ನಿ ಹಾಕಿ ಕೊಡ್ತಾ ಇದ್ದೇನೆ, ತೆಂಗಿನಕಾಯಿ ಚಟ್ನಿ.
ನೋಡಿ ಚಟ್ನಿ ಮಾಡಿದ್ದಾರೆ, ತೆಂಗಿನಕಾಯಿ ಚಟ್ನಿಯನ್ನ, ಬಹಳ ಚೆನ್ನಾಗಿದೆ.
ಅದೇ ಚೆನ್ನಾಗಿದೆ,
ಇದನ್ನ ಒಂದ್ಸಲ
ರುಚಿ ನೋಡಿ. ಮಾರ್ಪಳ್ಳಿ ಮೀಡಿಯಾದವರಿಗೆ ಕೊಡ್ತಾ ಇದ್ದೇನೆ, ರುಚಿ ನೋಡಿ.
ನೋಡೋಣ. ನೋಡಿ ಗರಂ ಅನ್ನತ್ತೆ ಇದು ಚಟ್ನಿ ಅಷ್ಟೇ ಒಂದು ಗರಿ ಗರಿ, ಹಾಗಾಗಿ ತಿನ್ನೋದಕ್ಕೆ ಒಂದು ರೀತಿ ಆನಂದ.
ಗರಿ ಗರಿಯಾಗಿ ಗರಿ ಗರಿಯಾಗಿ
ಮತ್ತೆ ಎಷ್ಟು ರುಚಿಕರ ಇದೆ ಅಂದ್ರೆ ಹೇಳೋದಕ್ಕೆ ಅಸಾಧ್ಯ, ಬಹಳ ಖುಷಿ ಅನ್ಸತ್ತೆ.
ಅಸಾಧ್ಯ. ಹೌದು,
ಇದು ಬೇರೆ ಬೋಂಡಗಳಿಗಿಂತನೂ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ, ಯಜಮಾನರವರೆಗೂ ಇದನ್ನು ತಿನ್ಬೋದು. ಗರಿ ಗರಿ ಗರಿ, ಹಲ್ಲಿಗೂ ಕಷ್ಟ ಇಲ್ಲ, ಬಾಯಿಗೆ ನಾಲಿಗೆಗೆ ಅತ್ಯಂತ ರುಚಿಕರ.
ರುಚಿ
ನಿಜವಾಗಿಯೂ ಬಹಳ ಚೆನ್ನಾಗಿದೆ ಮೇಡಮ್, ಅಪ್ರಿಸಿಯೇಟೆಡ್.
ಚೆನ್ನಾಗಿದೆ.
ಆತ್ಮೀಯರೇ, ನೀವು ಸಹ ಈಗ ಮಾಡಿರುವಂತ ಬೋಂಡದ ವಿಧಾನವನ್ನ ಎಲ್ಲ ನೋಡ್ಕೊಂಡಿದ್ದೀರಿ ಅಲ್ವಾ ಮೇಡಮ್?
ಹೌದು.
ಹಾಗಾಗಿ ನಿಮ್ಮ ಮನೆಯಲ್ಲೂ
ಇದನ್ನು ಅಕ್ಕಿ ಆಲೂ ಬೋಂಡ ಮಾಡಿ
ಹೇಳಿ ನಮ್ಮ ಆತ್ಮೀಯರಿಗೆ.
ನಮಗೆ ಅಕ್ಕಿ ಆಲೂ ಬೋಂಡ ಮಾಡಿ ಎಲ್ಲರೂ ಮನೆಯಲ್ಲಿ ನೋಡಿ ತಿನ್ನಿ, ಆಮೇಲೆ ಕಾಮೆಂಟ್ ಮಾಡಿ ಮಾರ್ಪಳ್ಳಿ ಮೀಡಿಯಾವರಿಗೆ, ಆಮೇಲೆ ಲೈಕ್ ಮಾಡಿ.
ನಿಜವಾಗಿಯೂ ಇದನ್ನ ಆತ್ಮೀಯರೇ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ನಿಜವಾಗಿಯೂ ಈ ಬೋಂಡದ ರುಚಿಯನ್ನ ಬಲ್ಲವರೇ ಬಲ್ಲರು ಅಂತಾರಲ್ಲ, ನೀವು ಮಾಡಿ ನೋಡಿ. ಈ ನಮ್ಮ ಮೇಡಮ್ನವ್ರು ಹೇಳಿರುವಂತ ವಿಧಾನದಲ್ಲೇ ಮಾಡಿ ನೋಡಿ, ಬಹಳ ಖುಷಿಯಾಗತ್ತೆ. ಚಟ್ನಿ ಇವ್ರು ಹೇಳಿದ ಹಾಗೆ ತೆಂಗಿನಕಾಯಿ ಚಟ್ನಿ ಆಗ್ಬಹುದು, ಸಾಸ್ ಆಗ್ಬಹುದು, ಟೊಮೊಟೊ ಇದಾಗಬಹುದು, ಟೊಮೊಟೊ ಚಟ್ನಿ ಆಗ್ಬಹುದು.
ಚಟ್ನಿ ಹಾಕ್ಬೋದು, ಸಾಸ್ ಹಾಕ್ಬೋದು, ಟೊಮೆಟೊ ಚಟ್ನಿ ಚಟ್ನಿ
ನಿಜವಾಗಿಯೂ ಬಹಳ ಚೆನ್ನಾಗಿದೆ, ಮಾಡಿ ನೋಡಿ.
ಮಾಡಿ ನೋಡಿ.
ಮೇಡಮ್ನವರೇ, ತುಂಬಾ thanks, ಧನ್ಯವಾದ.
ಧನ್ಯವಾದ.
ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ಮತ್ತೊಂದು ಹೊಸ ರೆಸಿಪನ್ನ ಮಾಡಿ ನಮ್ಮ ಪ್ರೇಕ್ಷಕರಿಗೆ, ನಮ್ಮ ಯೂಟ್ಯೂಬ್ ಚಾನಲ್ನಿನ ನೋಡುಗರಿಗೆ ನೀವು ಈ ರೀತಿ ಹೊಸ ಹೊಸ ತಿಂಡಿಯನ್ನ ಗುಣಪಡಿಸ್ಬೇಕು, ಅದನ್ನು ತೋರಿಸ್ಕೊಡ್ಬೇಕು ಅಂತ ಹೇಳ್ತೇನೆ.
ಮಾಡಿ.
ಧನ್ಯವಾದಗಳು.
ನಮಸ್ಕಾರ.
Thank you.